S I O Zindabad, Inquilab Zindabad, S I O Zindabad, ಪ್ರತಿಭಟನಾ ಪ್ರದರ್ಶನ ಜಿಂದಾಬಾದ್.
ಹೊಡೆದು ಬಡಿದು ಹತ್ಯೆ ಮಾಡುವಂತಹ ಒಂದು ಘಟನೆ ನಡೆದಿದೆ. ಇದರ ಮೂಲ ಕಾರಣ ಏನೆಂದು ನಾವು ನೋಡಿದರೆ, ಇದಕ್ಕೆ ಕಳೆದ ಹಲವು ವರ್ಷಗಳಲ್ಲಿ ಈ ದೇಶದಲ್ಲಿ ನಡೆಯುತ್ತಿರುವಂತಹ ಕೋಮು ಸಂಘರ್ಷ, ವಿಶೇಷವಾಗಿ ಬಹುಸಂಖ್ಯಾತ ಮತ್ತು ಅಲ್ಪಸಂಖ್ಯಾತರ ಮಧ್ಯೆ ಬಿರುಕುಗಳನ್ನುಂಟು ಮಾಡಲಿಕ್ಕೆ ನಡೆಯುತ್ತಿರುವಂತಹ ನಿರಂತರ ಪ್ರಯತ್ನಗಳು, ದ್ವೇಷ ಭಾಷಣಗಳು, ಈ ರೀತಿಯ ಘಟನೆಗಳು ಪುನರಾವರ್ತನೆಯಾಗುತ್ತಾ ಇದ್ದರೆ ಈ ದೇಶ ಮುಂದೆ ಗೃಹ ಯುದ್ಧದಲ್ಲಿ ಯುದ್ಧಕ್ಕೆ ಕೊಂಡು ಹೋಗುವಂತಹ ಒಂದು ಪರಿಸ್ಥಿತಿ ಉಂಟಾಗಬಹುದೆಂಬ ಬಗ್ಗೆ ನಾವೆಲ್ಲರೂ ಚಿಂತಿಸಬೇಕಾದಂತಹ ಒಂದು ವಿಷಯವಾಗಿದೆ. ಈ ಕ್ರಮ ಕೈಗೊಂಡಿರುವಂತಹದ್ದು ತಾತ್ಕಾಲಿಕವಾಗಿ ಅಥವಾ ಒಂದು ಕಣ್ಣು ಮುಚ್ಚಿ ಒಂದು ಪರಿಸ್ಥಿತಿಯನ್ನು ನಿಭಾಯಿಸುವುದಕ್ಕಾಗಿ ಮಾತ್ರ ಆಗದೆ, ಸರಿಯಾಗಿ ಕಾನೂನು ಭಂಜಕರಿಗೆ ಶಿಕ್ಷೆಯಾಗುವಂತ ರೀತಿಯಲ್ಲಿ ಕಠಿಣವಾದಂತಹ ಶಿಕ್ಷೆ ಅವರಿಗೆ ದೊರಕುವವರೆಗೆ ಒದಗಬೇಕು ಮತ್ತು ಮುಂದಿನ ದಿನಗಳಲ್ಲಿ ಇತರರಿಗೆ ಅದು ಪಾಠದಾಯಕವಾಗುವಂತೆ ಕಠಿಣ ಶಿಕ್ಷೆ ಅವರಿಗೆ ಸಿಗುವಂತಾಗಬೇಕು. ಸುಳ್ಳು ಪ್ರಚಾರ ಈ ಚಾನೆಲ್ಸ್ಗಳು ನಡೆಯುವುದರಿಂದಾಗಿಯೂ ಕೂಡ ಇಲ್ಲಿಯ ಜನರಲ್ಲಿ ಒಂದು ಆಕ್ರೋಶವನ್ನುಂಟು ಮಾಡುತ್ತದೆ ಮತ್ತು ಇಂತಹ ಒಂದು ಘಟನೆಗಳಿಗೆ ಕೂಡ ಅದು ಕಾರಣವಾಗುತ್ತದೆ.
ಇಂಕಿಲಾಬ್ ಜಿಂದಾಬಾದ್, ಎಸ್ I O Zindabad, solidarity Zindabad, S I O Zindabad, solidarity Zindabad, ಪ್ರತಿಭಟನಾ ಪ್ರದರ್ಶನ ಜಿಂದಾಬಾದ್. ತಿಳಿಯಿರಿ ಕೇಳಿರಿ, ಕುಡುಪು ಎಂಬ ಊರಿನಲ್ಲಿ ರಾತ್ರಿ ಕತ್ತಲೆ ಹೊತ್ತಿನಲ್ಲಿ ವಯನಾಡ್ ನಿವಾಸಿ ಅಶ್ರಫ್ನನ್ನು ಕೋಮು ಮಾಜಿಯ ಗುಂಪು ಸೇರಿ ಕ್ರೂರವಾಗಿ ಹೊಡೆದು ಕೊಂದಿದ್ದು. ಇಂಕಿಲಾಬ್ ಜಿಂದಾಬಾದ್, ಎಸ್ I O Zindabad, solidarity Zindabad, Zindabad Zindabad, S I O Zindabad, solidarity Zindabad.
ಎರಡು ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಇಲ್ಲಿ ಇಲಾಖೆಯವರಿಗೆ ಅದರ ಅರಿವು ಕೂಡ ಇದೆ ಅಂತ ನಾನು ಭಾವಿಸ್ತೇನೆ. ಈ ಮಾಬ್ ಲಿಂಚಿಂಗ್ ನಡೆಯದ ರೀತಿಯಲ್ಲಿ ನೀವು ಪೊಲೀಸ್ ಇಲಾಖೆ ಬಹಳ ಚಾಕುಚಕ್ಯತೆಯಿಂದ ಕೆಲಸ ನಿರ್ವಹಿಸಬೇಕು, ಜಾಗ್ರತೆಯಿಂದ ಇರಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳ್ತದೆ. ಅದಕ್ಕಾಗಿ ಒಂದು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಂದು ಸಮಿತಿಯನ್ನು ಮಾಡಬೇಕು. ಪ್ರತಿಯೊಂದು ತಿಂಗಳಲ್ಲಿ ಪ್ರತಿಯೊಂದು ತಿಂಗಳಲ್ಲಿ ಆ ಸಮಿತಿಯ ಸಭೆಯನ್ನು ನಡೆಸಬೇಕು. ಆ ಜಿಲ್ಲಾ ಮಟ್ಟದಲ್ಲಿ ಎಸ್ ಪಿ ಅವರು ಅದರ ನೋಡಲ್ ಆಫೀಸರ್ ಆಗಿರ್ತಾರೆ. ಅದೇ ರೀತಿ ಕಮಿಷನರೇಟ್ ಆಫೀಸಲ್ಲಿ ಕಮಿಷನರ್ ಪೊಲೀಸ್ ನೋಡಲ್ ಆಫೀಸರ್ ಆಗಿರ್ತಾರೆ. ಅಂತಹ ಕ್ರಮಗಳು ನಮ್ಮ ಈ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಡೆದಿದೆ ಎಂದು ನಾವು ಕೇಳ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ಕಮಿಷನರ್ ಅವರೊಂದಿಗೆ. ಇಂತಹ ಘಟನೆ ನಡೆದ ನಂತರ ಮತ್ತೆ ಏನ್ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ತದೆ. ಒಂದು ವೇಳೆ ಇಂತಹ ಘಟನೆಗಳು ಆದ್ರೆ ಆ ಘಟನೆಯ ಮಾಹಿತಿ ಪೊಲೀಸ್ ಇಲಾಖೆಗೆ ಬಂದ ಕೂಡಲೇ ಎಫ್ I R ದಾಖಲಿಸಬೇಕು ಅಂತ ಹೇಳ್ತದೆ. ಯಾವುದೇ ಕಂಪ್ಲೇಂಟ್ ದೂರುಗಳು ಬರುವಲ್ಲಿ ನೀವು ಕಾಯಬಾರದು, ಸೋಮೋಟೋ ಆಗಿ ನೀವು ಪ್ರಕರಣವನ್ನು ದಾಖಲಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳ್ತದೆ. ಈ ಘಟನೆ ಇವತ್ತು ನಮ್ಮ ಇಪ್ಪತ್ತೇಳರಂದು ಮೂರು ದಿನದ ಮೊದಲು ನಡೆದಂತಹ ಘಟನೆ ಮೂರರಿಂದ ನಾಲ್ಕು ಗಂಟೆ ಒಳಗೆ ನಡೆದಿದೆ ಅಂತ ಹೇಳ ಹೇಳಲಾದಂತಹ ಮಾಬ್ ಲಿಂಚಿಂಗ್ ಗುಂಪು ಹತ್ಯೆಯ ಘಟನೆ ಐದು ಗಂಟೆ ಆಗುವಾಗ ಪೊಲೀಸ್ ಇಲಾಖೆ ಗೊತ್ತಾಗ್ತದೆ. ಗೊತ್ತಾಗಿ ಕೂಡ ಅದನ್ನು ಮುಚ್ಚಿ ಹಾಕುವಂತಹ ಪ್ರಯತ್ನಗಳು ನಡೆಯುತ್ತದೆ. ಅದೇ ರೀತಿ ಮತ್ತು ಕೂಡ ಹೇಳ್ತದೆ, ಇದರಲ್ಲಿರುವಂತಹ ಎಲ್ಲ ಸಾಕ್ಷ್ಯಗಳನ್ನು ಕಲೆ ಹಾಕಿ ಅದನ್ನು ಸಂರಕ್ಷಿಸಬೇಕು ಅಂತೇಳಿ ಹೇಳ್ತದೆ. ಈ ನಿಟ್ಟಿನಲ್ಲಿ ಒಂದು ವೇಳೆ ಯಾರಾದರೂ ಮೊಬೈಲಿಂದ ಡಿಲೀಟ್ ಮಾಡಿದರೆ ಅದನ್ನು ರೆಸ್ಟೋರ್ ಮಾಡುವಂತಹ ಕೆಲಸ ಕೂಡ ಇಲಾಖೆಯ ವತಿಯಿಂದ ಆಗಬೇಕು. ಮಾಬ್ ಲಿಂಚಿಂಗ್ ಇಂದಾಗಿ ಯಾರಾದರೂ ಒಂದು ವೇಳೆ ಮರಣ ಹೊಂದಿದರೆ ಅವರಿಗೆ ಪರಿಹಾರವನ್ನು, ಸೂಕ್ತವಾದ ಪರಿಹಾರವನ್ನು ರಾಜ್ಯಗಳು ಕೊಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ತದೆ. ತನಿಖೆಗಳು ಒಂದು ವೇಳೆ ತನಿಖೆಗಳಲ್ಲಿ ಏನಾದ್ರು ಲೋಪದೋಷಗಳು ಕಂಡು ಬಂದಲ್ಲಿ ಖಂಡಿತವಾಗಿಯೂ ಅಂತಹ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ. ಖಾಲಿ ಡಿಪಾರ್ಟ್ಮೆಂಟಲ್ ಇನ್ಕ್ವೈರಿ ಮಾತ್ರ ಅಲ್ಲ, ಸಸ್ಪೆಂಡ್ ಮಾತ್ರವಲ್ಲ, ಅವರ ಮೇಲೆ ಎಫ್ ಎಫ್ I R ಅನ್ನು ಕೂಡ ದಾಖಲಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿ. ಈ ಸಂದರ್ಭದಲ್ಲಿ ಅಲ್ಲಿರುವಂಥ ಎಸ್ I ಅನ್ನು ನೀವು ಸಸ್ಪೆಂಡ್ ಮಾಡಿದ್ದು ಮಾತ್ರ ಸಾಲುವುದಿಲ್ಲ, ಆರು ತಿಂಗಳೊಳಗೆ ತನಿಖೆಯನ್ನು ಪೂರ್ತಿಗೊಳಿಸಿ ಅವರನ್ನು ಡಿಸ್ಮಿಸ್ ಮಾಡಬೇಕು ಮಾತ್ರ.
ಜಿಂದಾಬಾದ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್. ಸಹಿಸಲ್ಲ ನಾವು, ಸಹಿಸಲ್ಲ, ಸಹಿಸಲ್ಲ ನಾವು, ಸಹಿಸಲ್ಲ, ಅನ್ಯಾಯವನ್ನು ಸಹಿಸಲ್ಲ, ಅನ್ಯಾಯವನ್ನು ಸಹಿಸಲ್ಲ, ಹಿಂಸೆಯನ್ನು ಸಹಿಸಲ್ಲ, ಹಿಂಸೆಯನ್ನು ಸಹಿಸಲ್ಲ.
ನಲವತ್ತೊಂಬತ್ತು ವರ್ಷಗಳ ಹಿಂದೆ ಕಲ್ಲಡ್ಕ ಇಸ್ಮಾಯಿಲ್ ಅಚಾನಕ್ ಆಗಿ ಒಂದು ಕೊಲೆ ಆಗ್ತಾರೆ. ಕೊಲೆಯಾಗಿ ಕೆಲವೇ ಸಮಯದಲ್ಲಿ ಆರೋಪಿಗಳು ಈಗ ಗೌರವಯುತವಾಗಿ ನಗರದಲ್ಲಿದ್ದಾರೆ. ಆರೋಪಿಗಳಾಗಿ ಬಂಧನವಾಗಿ ಮಂಗಳೂರಿನ ಜೈಲಲ್ಲಿದ್ದರು. ಹಾಗೇನೆ ಆ ಕೇಸ್ನ ಬಗ್ಗೆ ಜಿಲ್ಲಾ ನ್ಯಾಯ ನ್ಯಾಯಾಲಯದಲ್ಲಿ ಕೋರ್ಟು ಕಲಾಪ ನಡೀತಿತ್ತು. ಕೋರ್ಟ್ ಕಲಾಪದಲ್ಲಿ ಅಂತಿಮ ಹಂತದಲ್ಲಿ ಆರೋಪಿಗಳಿಗೆ ಶಿಕ್ಷೆ ಆಗುವಂತ ಪರಿಸ್ಥಿತಿಯಲ್ಲಿರುವಾಗ ಕಲ್ಲಡ್ಕ ಇಸ್ಮಾಯಿಲ್ ರವರ ಹೆಂಡತಿ ಕಟಕಟೆಯಲ್ಲಿ ನಿಂತಿರುವಾಗ ಅಂದಿನ ಕುಖ್ಯಾತ ಆರೋಪಿಗಳ ಪರವಾಗಿರುವಂತಹ ಕುಖ್ಯಾತ ವ್ಯಕ್ತಿ ಕಲ್ಲಡ್ಕ ಇಸ್ಮಾಯಿಲ್ನ ಹೆಂಡತಿಯ ಬುರ್ಕ ಎಳೆಯೋದು, ಸೀರೆ ಎಳೆಯೋದು ಹಾಗೂ ಸಣ್ಣ ಚಾಕು ತೋರಿಸಿ ಹೆದರಿಸಿ ನನ್ನ ಗಂಡನೇ ಅಲ್ಲ ಸತ್ತದ್ದು ಅಂತೇಳಿ ಹೇಳುವ ಹಾಗೆ ಮಾಡಿದಂತಹ ವ್ಯವಸ್ಥೆಯಿಂದಾಗಿ ಆರೋಪಿಗಳು ಅಂದು ಬಿಡುಗಡೆಯಾಗಿ ಅವರನ್ನು ಯಾವ ರೀತಿ ಕರ್ಕೊಂಡು ಬಂದು ಅಂತ ಹೇಳಿದ್ರೆ, Mangalore ಜೈಲಿಂದ ಹೂಹಾರ ಹಾಕಿ ಜೀಪಿನ ಮೇಲೆ ಕರ್ಕೊಂಡು ಬಂದು ಅಂದಿನ ಅವರ ಪಕ್ಷದ ಕಚೇರಿ ಮೇಲೆ ಕರ್ಕೊಂಡು ಬಂದು ಜೈಕಾರ ಹಾಕಿದ್ದಾರೆ. ಅಂದು ಪ್ರಾರಂಭವಾದ ಸಾಮರಸ್ಯದ ಕೊಲೆ ಇಂದು ತನಕ ಬಂದಿದೆ, ಕುಡುಪು ತನಕ ಬಂದು ಮುಟ್ಟಿದೆ. ಇದಕ್ಕೆ ಕಾರಣ ಅಂದಿನ ದೌರ್ಬಲ್ಯ ಇದ್ದ ಒಂದು ಪೊಲೀಸ್ ಅಧಿಕಾರಿಯಿಂದಾಗಿ ನಡೆದಂತಹ ಈ ದುರ್ಘಟನೆ. ನಾಲಾಯಕ ವ್ಯಕ್ತಿ ಗೃಹ ಸಚಿವರಾಗಿರಲ್ಲ ಅಂತ ಹೇಳಿ ನಾನು ಈ ಸಮಯದಲ್ಲಿ ಘೋಷಣೆ ಮಾಡ್ತಿದ್ದೇನೆ. ನಾನೊಂದು ಮತದಾರನಾಗಿ ನನ್ನ ಮತದ ಹಕ್ಕನ್ನು ಅವರ ವಿರುದ್ಧವಾಗಿ ನಾನು ತಿರುಗಿಸುತ್ತಿದ್ದೇನೆ. ಅವರು ಯಾವುದೇ ವಿಷಯಕ್ಕೆ ಮುಂದೆ ಗೃಹ ಸಚಿವರಾಗದಂತೆ ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯರು ಅವರನ್ನು ಕೂಡಲೇ ಅವರ ಸ್ಥಾನವನ್ನು ಪಲ್ಲಟ ಮಾಡಬೇಕಾಗಿ ನಾನು ವಿನಂತಿಸಿದ್ದೇನೆ. ಮತ್ತೆ ಅಲ್ಲಿ video ಶೂಟಿಂಗ್ video ಶೂಟಿಂಗ್ ಮಾಡಿದ್ದಾರೆ ಹಾಗೂ ಅವನು ಜಿಂದಾಬಾದ್ ಅಂತ ಹೇಳಿದ್ರೆ ತಂತ್ರಜ್ಞಾನದ ಮೂಲಕ ಮೊಬೈಲ್ ಶೂಟಿಂಗ್ ಮಾಡಿದವರಲ್ಲಿ ಆ ವಾಯ್ಸ್ ಬರಲೇಬೇಕು. ಇದು ಇಂಥ ಮಾತು ನಮ್ಮ ಮಾನ್ಯ ಗೃಹಚಾರ ಗೃಹ ಸಚಿವರಿಗೆ ಬುದ್ಧಿಗೆ ಬರಲಿಲ್ಲ. ಅವರು ಬೇಜವಾಬ್ದಾರಿ ಹೇಳಿಕೊಟ್ಟಿದ್ದಾರೆ. ನಾನು ಹೇಳ್ತಿದ್ದೇನೆ, ಅವರು ಕೂಡಲೇ ರಾಜೀನಾಮೆ ಕೊಟ್ಟು ಅವರ ವ್ಯವಹಾರವಾದ ಸಿದ್ಧಾರ್ಥ ಕಾಲೇಜಲ್ಲಿ ಪ್ರಿನ್ಸಿಪಲ್ ಆಗಿರ್ಬೇಕಂತೇಳಿ ನನ್ನ ಒಂದು ಒಂದು ಮಾತು. ಅವರು ಸಂಘ ಪರಿವಾರದ ಅವರು ಹಿಂಬಾಲಕರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಬಂದ ಕೂಡಲೇ ಅವರಿಗೆ ಬೇಕಾಗಿದ್ದು ಮಠ ಮಂದಿರ, ಅವರಿಗೆ ಜನವಸತಿಯ ಮಠ ಮಂದಿರ ಬೇಡ. ಇಂತಹ ವ್ಯಕ್ತಿ ಕೂಡಲೇ ರಾಜೀನಾಮೆ ಕೊಡಬೇಕು.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.